ಸ್ಟೇಜಿಗೆ ಬರ್ಬೋದಾ ಸರ್ ಪ್ಲೀಸ್? ವೇದಿಕೆ ಮೇಲೆ ಬರಬೇಕು sir please.
ಬೇಡ ಬೇಡ, ಇಲ್ಲ, ಇಲ್ಲ. ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಗೆಸ್ಟ್ ಮಾತ್ರ, ನಾನು ಟೀಮಿನ ಒಂದು ಭಾಗ ಅಲ್ಲ, ಆದರೂ ಇವತ್ತು ಟೀಮಿನ ಒಂದು ಭಾಗ ಆಗಿದ್ದೀನಿ. ಅವರು ಹೇಳಿದಾಗೆ ಕರಾವಳಿನ ಟೀಸರ್ ಫಸ್ಟ್ ನೋಡಿದಾಗ ತುಂಬ ಇಂಪ್ರೆಸಿವ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ಫಸ್ಟ್ ಪೋಸ್ಟರ್ ಕೊಟ್ಟಾಗಲೂ ಅಷ್ಟೇ, ಪೋಸ್ಟರ್ ನೋಡಿದಾಗಲೂ ತುಂಬ ಖುಷಿ ಆಯಿತು. ಪ್ರಜ್ವಲ್ಗೆ ಹೇಳಿದೆ, ತುಂಬ ಚೆನ್ನಾಗಿದೆ ಕಣೋ, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತೀನಿ ನಾನು ಗುರು ಅಂತ ಹೇಳಿ. ಅಷ್ಟೇ ಅಲ್ಲ, ಆ ಟೀಸರು ಪೋಸ್ಟ್ರು ಬಂದಾದಮೇಲೆ ನಾನು ಸುಮಾರು ಅಲ್ಲಿ ಇಲ್ಲಿ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಿರ್ತೀನಲ್ಲ, ನಾನು ಹೋಗಿದ್ದ ಕಡೆ ಎಲ್ಲ ನನ್ನ ಜೊತೆಲಿ ಕೆಲಸ ಮಾಡ್ತಕ್ಕಂಥ ನಿರ್ದೇಶಕರು, ಸಂಗೀತ ನಿರ್ದೇಶಕರು, ಕ್ಯಾಮ್ರಾಮನ್ಗಳು ಎಲ್ಲರೂ ಅದ್ರ ಬಗ್ಗೆ ಏನೋ ಮಾತಾಡ್ತಿದ್ರು. ಸರ್ ಪ್ರಜ್ವಲ್ದು ಡಿಸೈನ್ ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಅಂದರೆ ಚಿತ್ರರಂಗದಲ್ಲಿ ಆ ಥರದ ಒಂದು ಹವಾ ಹುಟ್ಟಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಗುರು ಅವರು ಹೊರಟಿರ್ತಕ್ಕಂಥ ದಾರಿ ಸುಗಮವಾಗಿದೆ, ಕರೆಕ್ಟ್ ಚಾಯ್ಸೇ ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. All the best Guru. And ಪ್ರಜ್ವಲ್ಗೂ definitely it is very very different type of film. ಅವನಲ್ಲಿರ್ತಕ್ಕಂಥ ಪ್ರತಿಭೆ ತೋರಿಸ್ಕೊಳ್ಳೋದಕ್ಕೆ ಅವನಿಗೆ ಸಾಕಷ್ಟು ಅವಕಾಶಗಳು ಬಂದಿದೆ. ಇದು ಅದು ಎಲ್ಲದಕ್ಕಿಂತೂ ಉತ್ತಮವಾಗಿ ಅಥವಾ ವಿಭಿನ್ನವಾಗಿದೆ ಅಂತ ನಂಗೆ ಅನಿಸುತ್ತೆ. ಅದಕ್ಕೆ ನ್ಯಾಯ ಒದಗಿಸ್ತಾನೆ ಪ್ರಜ್ವಲ್ ಅನ್ನೋ ನಂಬಿಕೆ ನಮ್ಮ ನಿರ್ದೇಶಕರಿಗಿದೆ, ನಮ್ಮ ನಿರ್ಮಾಪಕರು ಮಂಜು ಅವ್ರಿಗೂ ಇದೆ, ಎಲ್ರಿಗೂ ಇದೆ. ಹಾಗೆ ನನಗೂ ಆ ನಂಬಿಕೆ ಇದೆ. All the best Praju, do well. ಇನ್ನು ಇಡೀ ಚಿತ್ರತಂಡಕ್ಕೆ ಶುಭ ಹಾರೈಸ್ತೇನೆ. ನಮ್ಮ ಸಚಿನ್ ಬಸ್ರೂರವರು ಇತ್ತೀಚೆಗೆ ಭಾಳ ಚೆನ್ನಾಗಿ ಮ್ಯೂಸಿಕ್ ಮಾಡ್ತಿದ್ದಾರೆ. ನನ್ನ ಚಿಕ್ಕ ಮಗನ ಒಂದು ಪಿಕ್ಚರ್ಗೂ ಇತ್ತೀಚೆಗೆ ಒಂದು ಮ್ಯೂಸಿಕ್ ಮಾಡಿದ್ದಾರೆ, ಹಾಡುಗಳು ತುಂಬ ಚೆನ್ನಾಗಿದೆ ಹಾಡುಗಳು. ಇದನ್ನು ಅಷ್ಟೇ ಸೊಗಸಾಗಿ ಮಾಡ್ತೀರಾ. ಆ್ಯಂಡ್ ನೀವು ಆಗಲೇ ಹೇಳಿದ್ರಿ, ಕರಾವಳಿ ಆದ್ದರಿಂದ ನನಗೆ ಇದು ಸ್ಪೆಷಲ್ ಆಗುತ್ತೆ, because ನಾನು ಕರಾವಳಿ ಆದ ಖಂಡಿತ ಅದು ನಮ್ಮ ಊರಿನ ಸೊಗಡು ನಮಗೆ ಬಂದಾಗ ಅದನ್ನು ಹೆಚ್ಚು ರೂಪ ಪಡ್ಕೊಳ್ಳೋಂಥ ಒಂದು ಸಾಧ್ಯತೆಗಳಿರುತ್ತೆ. Definitely that will happen. Once again, I wish all of you very very best and thanks for calling me today. Thank you all, thank you all, all the best.
Thank you so much for coming sir. Thank you, thanks for the wishes. ಇದೀಗ.
Sorry, ನಾವು ಮಂಜು ಅವರು ಇದ್ದಾರೆ ಇಲ್ಲಿ. ಮಂಜು ಅವ್ರ ಬಗ್ಗೆ ಮರ್ತೇಬಿಟ್ಟೆ ನಾನು. ಜಾಕ್ ಮಂಜು ಅವರು, ಜಾಕ್ ಮಂಜು ಅವ್ರದ್ದು ನಮ್ಮದು ಪರಿಚಯ ಸುಮಾರು ಒಂದು 30 ವರ್ಷದಿಂದ. ಅವರು ಹೊಸದಾಗಿ ನಿರ್ಮಾಪಕರಾಗಿ ಬಂದಾಗಿಂದ ನಾನು ನಾಯಕ ನಟನಾದಾಗಿದ್ದೆ, ಆವಾಗಿಂದಲೂ ಕೆಲಸ ಮಾಡಿದ ಜೊತೆಯಲ್ಲಿ. ಮಂಜು ಭಾಳ ಭಾಳ ಡಿಸಿಪ್ಲಿನ್ಡ್ ಪ್ರೊಡ್ಯೂಸರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. His behaviour is so good, so nice, but is very calculative, very good. ಪ್ರತಿಯೊಂದನ್ನು ಒಂದು ಅನಲೈಸ್ ಮಾಡಿಯೇ ಒಂದು ಹೆಜ್ಜೆನ ಮುಂದಕ್ಕೆ ಇಡ್ತಾರೆ ಅಂತ ಒಬ್ಬ ನಿರ್ಮಾಪಕರವರು. ಅದಕ್ಕೆ ಇಷ್ಟು ವರ್ಷ ಅವರು ಸ್ಥಿರವಾಗಿ ನಿಂತಿದ್ದಾರೆ. ಆ್ಯಂಡ್ ಇತ್ತೀಚೆಗೆ ಚೆನ್ನಾಗಿ ಬೆಳೆದಿದ್ದಾರೆ. And he's been supporting lot of people. That is a great thing Manju. ನಿಜವಾಗ್ಲೂ ನಿಮ್ಮಂಥವ್ರ ಸಪೋರ್ಟ್ ಇದ್ರೇ ಯಂಗ್ ಟ್ಯಾಲೆಂಟ್ಸು ಹೊರಗೆ ಬರೋದು ಸಾಧ್ಯವಾಗೋದು. ಅದಕ್ಕೆ ಇವತ್ತೇ ಒಂದು ಉದಾಹರಣೆ ಆಗಿದೆ. Please keep this work up. Thank you, thank you.